Hi hello friends, welcome back to my YouTube channel. ಇದು ಬೇಕಲ್ ಕೋಟೆಗೆ ಬಂದಿದ್ದೇವೆ. ತಂಗಿಯ ಮಗನಿಗೆ, ಅವನು ಇದುವರೆಗೆ ಬೀಚ್ ನೋಡಿರಲಿಲ್ಲ. ಹಾಗೆ ತಂಗಿ ಹೇಳಿದ್ಲು ಬೇಕಲ್ ಕೋಟೆಗೆ ಹೋಗೋಣ, ಅಲ್ಲಿ ಮಗನಿಗೆ ಬೀಚ್ ತೋರಿಸುವ ಅಂತೇಳಿ. ಹಾಗೆ ನಾವೆಲ್ಲರೂ ಬಂದಿದ್ದೇವೆ. ನಾನು, ಅಪ್ಪ, ಅಮ್ಮ, ನನ್ನ ಮಕ್ಕಳು ಮತ್ತು ತಂಗಿ, ತಂಗಿಯ ಮಕ್ಕಳು ಬಂದಿದ್ದೇವೆ.
ಬೀಚ್ ಎಲ್ಲ ಸೇಮ್, ಹೀಗೆ ಹೋಗಿ ಹೀಗೆ ಹೋಗಿ ಅಲ್ಲಿ ಸಮುದ್ರ.
ಅಲ್ಲಿ ನಾವು ಹೋಗಿ ರೀಚ್ ಆಗುವಾಗ ಐದು ಗಂಟೆ ಆಯಿತು. ನೋಡಿದರೆ ಅಲ್ಲಿ ಬೀಚ್ ಫೆಸ್ಟ್ ನಡೀತಾ ಉಂಟು. ಹಾಗೆ ಅದಕ್ಕೂ ಕೂಡ ನಾವು ಸಪ್ರೇಟ್ ಟಿಕೆಟ್ ಹಣ ಕೊಡಬೇಕಿತ್ತು. ಹಾಗೆ
ಇಲ್ಲೇ ಕ್ಯಾಮರಾ ಹಿಡಿದ್ರೆ ಆಯ್ತು ನೀನು ಮತ್ತೆ ಇಲ್ಲ. ಎಂತ?
ನಾವು ಬೀಚ್ ಫೆಸ್ಟಲ್ಲಿರೋದನ್ನು ನೋಡಲಿಕ್ಕೆ ಹೋಗಲಿಲ್ಲ, ಸೀದಾ ನಾವು ಬೀಚಿಗೆ ಹೋದೆವು. ಯಾಕಂದರೆ ಬೀಚಿಗೆ ಬಂದದ್ದು, ಈ ಬೀಚ್ ಫೆಸ್ಟಿನ ಬಗ್ಗೆ ಗೊತ್ತಿರಲಿಲ್ಲ ನಮಗೆ. ಸೊ ನೋಡಿ ಬೀಚ್ ಫೆಸ್ಟ್ ಹೇಗಿದೆ ಅಂತೇಳಿ, ತುಂಬ ಚೆಂದಾಗಿತ್ತು.
ಇಲ್ಲಿ ನೋಡು.
ಓ, ಅದು ನೋಡು, ಅದು ನೋಡು, ಅದು ಸಹ ಉಂಟು ಸಿಂಧು. ಈಗ ಕ್ಯಾಮಲ್,
ಆಗ ಅಲ್ಲಿ ನೋಡು, ಅಲ್ಲಿ
ಈಗ ಎಲ್ಲಿ ನೋಡು, ಒಂಟೆ ಒಂಟೆ.
ಚಪ್ಪಲ್ ಬಿಚ್ಚೋಣ.
ಇಲ್ಲ, ಅರ್ಜೆಂಟ್ ಮಾಡಬೇಡಿ,
ಅರ್ಜೆಂಟ್ ಮಾಡಬೇಡಿ, ಅರ್ಜೆಂಟ್ ಮಾಡಬೇಡಿ. ಕ್ಯಾಮಲ್ ನೋಡಿ, ಕ್ಯಾಮಲ್ ಸನೇ, ಕ್ಯಾಮಲ್.
ಈಗ ಇನ್ನೊಂದು, ಈಗ ಅದು ನೋಡು, ಸಮುದ್ರದ ಅಲೆ ಬಂದಾಗ ಅದರಲ್ಲಿ ನಡಿಲಿಕ್ಕೆ.
ನಾವು ಅಲ್ಲಿ ನಿನ್ನ ಕರ್ಕೊಂಡು ಹೋಗ್ತೀನಿ ನಾನು.
ಚಪ್ಪಲ್ ಬಿಚ್ಚು, ಎಲ್ಲಿ ಇಡ್ಬೇಕು?
ಹಂಗಂತ ಅಲ್ಲಿ ಹೋದ್ರು. ಒಂದು ನನ್ನ ಅಮ್ಮ ಮತ್ತೆ ಸಾಂಧ್ಯ, ಸನೈ, ಆಶು. ನಾನಿಲ್ಲಿ ಕೂತ್ಕೊಂಡಿದ್ದೇನೆ. ಅಲ್ಲ, ನಾನು ನಿಂತ್ಕೊಂಡಿರೋದು ಸತ್ತು ಹೇಳಿದ್ರೆ. ಮನೆ ಎನಿವೇಸ್ ಚಂದ ಉಂಟು. And I'm taking a photo, another photo, more photos and back to my family. ಐದು ಜನರಿದ್ದಾರೆ, ಸಾಕಲ್ಲ? ಸಾಕು.
ನನಗೆ ಬೀಚಿಗೆ ನನ್ನ ಹಸ್ಬೆಂಡ್ ಇಲ್ಲದೆ ಹೋಗುದಂದರೆ ಭಯ. ಯಾಕಂದರೆ ನೀರಲ್ಲಿ ಅಲ್ಲ, ಹಸ್ಬೆಂಡ್ ಇದ್ದರೆ ಒಂದು ಧೈರ್ಯ, ಅವರು ಗಟ್ಟಿ ಮಗಳನ್ನು ಇಟ್ಕೊಂಡು ಅವಳಿಗೆ ಹೇಗೆ ಬೇಕು ಹಾಗೆ ನೀರಲ್ಲಿ ಆಡಿಸ್ತಾರೆ. ಫಸ್ಟ್ ಆಫ್ ಆಲ್ ನನಗೆ ಅಲ್ಲಿ ನೀರಲ್ಲಿ ಆಡಲಿಕ್ಕೆ ಭಯ, ಮತ್ತು ಡ್ರೆಸ್ ಎಲ್ಲ ಚಂಡಿ ಆಗೋದು ಅದರದ್ದೊಂದು. ಆದ ಕಾರಣ ಅವಳ ಹಸ್ಬೆಂಡು ಸಹ ಬರಲಿಲ್ಲ, ತಂಗಿ ಹಸ್ಬೆಂಡು ಸಹ ಬಂದಿರಲಿಲ್ಲ. ಸೊ ಅವಳಿಗೂ ಸಹ ಭಯ ಆಗ್ತಿತ್ತು.
ಆಶ್ವಿ ನನಗೆ ಸಿಕ್ಕಿದ್ದು ಮೂರು ಮೂರು ಏ ಮತ್ತೊಂದಲ್ಲಿ ಆಯಿತು.
ಹಾಗೆ
ಮೂರು ಸಿಕ್ಕಿತ್ತು, ಈಗ ಎರಡೇ ಇದೆ. And there is motion. I am ಅಲ್ಲಿ ಸನೈ ಅವರೆಲ್ಲ ಇದ್ದಾರೆ ಅಂತದ್ದು ಮಾಡಿಕೊಂಡು ಜೆಟ್ ಸ್ಕಿ ಆಗ್ತಾ ಉಂಟು. I want go to one jet ski.
ಹಾ, ಇದೊಳ್ಳೆ ಉಂಟು ಅಷ್ಟೇ.
ಶಬರಿ
ಈಗ ಬರ್ತದೆ, ಈಗ ಬರ್ತದೆ ನೆಕ್ಸ್ಟ್.
ಇಲ್ಲಿ
ದೊಡ್ಡದು ಬರ್ತದೆ ಈಗ, ದೊಡ್ಡದು ಬರ್ತದೆ. ಇಲ್ಲಿ ನಿಲ್ಲು, ನಮ್ದೆಲ್ಲ ವಿಡಿಯೋ ತೆಗಿತಾರೆ ಬೇಗ. ನಿಲ್ಲು ನಿಲ್ಲು.
ಹೇಗೆ ಕಾಲೇ ಕಾಣುದಿಲ್ಲ.
ನೀ ಅಲ್ಲಿ ಇರು, ಅಲ್ಲಿ ಇರು, ಅಲ್ಲಿ ಇರು.
ಆ, ಎಲ್ಲ ಈಗ ನಿಲ್ಲಿ, ಈಗ ನಿಲ್ಲಿ, ಬಾ ಸಾನಿ.
ಬಾ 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 ಬಾ, ಸಣ್ಣ ಇದೆಯಾ, ಬಾ ಬಾ ಸಣ್ಣ.
ಈಗ ನಿಲ್ಲಿ.
ರೆಡಿ ಸ್ಟಡಿ ಗೋ.
ಏ ಶಾರ್ಟ್ಸ್ ಶಾರ್ಟ್ಸಿಗೆ ಹಾಕ್ತೇನೆ. ಇಲ್ಲ, ಇದು ವಿಡಿಯೋ ಆಯ್ತು. ಬನ್ನಿರ ಬನ್ನಿರ. ಏ ಇದು ವಿಡಿಯೋಗೆ ಹೋಗಿದೆ. ಮಕ್ಕಳೆಲ್ಲ ತುಂಬ ಗಮ್ಮತ್ತಲ್ಲಿ ಆಡಿದರು. ಮಗನಿಗೆ ಅಂತೂ ತುಂಬ ಖುಷಿಯೋ ಖುಷಿ ಅವನಿಗೆ. ಆದರೆ ನನಗೆ ಭಯ, ಒಂದು ಗಂಡಸರು ಯಾರ ಬೇಕು ಅಂದರೆ ಅವನು ಕ ಹುಡುಗರೆಲ್ಲ ಕೈಯಲ್ಲಿ ನಿತ್ತಲ್ಲಿ ನಿಲ್ಲುವುದಿಲ್ಲ ಅವರು, ಮುಂದೆ ಓಡಿದರೆ ಅಂತೇಳಿ. ಸಿಂಧು ಅವರೆಲ್ಲ ಹೋದ್ರು, ನೀನು ಈಚೆ ಬಾ. ಗಂಡಸರೆಲ್ಲ ಹೋದ್ರು, ಗಂಡಸರೆಲ್ಲ ಹೋದ್ರು, ಈಚೆ ಬಾ.
ಅಮ್ಮ ಕೈಯೆಲ್ಲ.
ಹಾ ಆಶೆ ತೋರ್ಸು ನೋಡಪ್ಪ. ಈಗ ಅಪ್ಪನಿಗೆ, ನಿನ್ನ ಅಪ್ಪನಿಗೆ ತೋರಿಸ್ಲಿಕ್ಕೆ ಸರಿ ಆಡು ಸಮುದ್ರದಲ್ಲಿ.
ನಾನು ಆಚೆ ಸಣ್ಣ ನೋಡ್ಕೊಂಡಿರ್ತೇನೆ, ನೀ ಅದು ಫೋಟೋ ತೆಗಿಯ ಅಲ್ಲ ಆಯ್ತಾ?
ಆಶೆ ಬಂತು, ದೊಡ್ಡ ದೊಡ್ಡ ಗಟ್ಟಿನಿಲ್ಲ ಗಟ್ಟಿನಿಲ್ಲ. ಎಂತಾಯ್ತು? ಬಂತು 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 ಬಂತು. ಆಯ್ತು, ಈಗ ಅದಾಗ್ಲಿ.
ಎಲ್ಲ ವಿಡಿಯೋ ಮಾಡು, ಎಲ್ಲ ವ್ಲಾಗ್ ಹಾಕಿದ್ರೆ ಆಯ್ತು.
ഈ ലോകത്ത് ഒരു ആണ് ഒരു പെണ്ണിനെ കൊണ്ട് പ്രേമം ഉണ്ടായി ജാതി മാറി, മതം മാറി. പക്ഷേ ഞാൻ ഓമനെ, ഞാൻ കെ കെ മാറി.
ಬೀಚ್ ಫೆಸ್ಟಲ್ಲಿ ಏನೇನೋ ಆಟಗಳು ಬಂದಿತ್ತು, ಮಕ್ಕಳಿಗೆ ಬೇಕಾದ್ದು, ಮಕ್ಕಳು ದೊಡ್ಡವರಿಗೆ ಎಲ್ಲರಿಗೂ ಬೇಕಾದ್ದು ಬಂದಿತ್ತು. ಸಮುದ್ರದಲ್ಲಿ ಸಹ ಅದೇ ಜೆಟ್ ಸ್ಕೀ ಮತ್ತೆಂತ ಅದು ಸಮುದ್ರದಲ್ಲಿ ಹೀಗೆ ನಡೆಯುವುದೆಲ್ಲ, ಅದರ ಹೆಸರೆಂತ ಗೊತ್ತಿಲ್ಲ ನನಗೆ. ಮತ್ತು ವೆರೈಟೀಸ್ ಏನೇನೋ ಬಂದಿದೆ ನೋಡಿ, ವಿಡಿಯೋ ತೋರಿಸಿದೆ ಅಲ್ಲ, ಅದೆಲ್ಲ ಬಂದಿದೆ. ಮತ್ತು ಜಾಸ್ತಿ ದೂರ ಎಲ್ಲ ನಾವು ಹೋಗಲಿಲ್ಲ, ಅಲ್ಲೆಲ್ಲ ಹೋಗಲಿ ಕತ್ತಲಾಯಿತು. ಯಾಕಂದರೆ ಅಲ್ಲಿ ರೀಚ್ ಆಗುವಾಗೆಲ್ಲ ಐದು ಗಂಟೆ ಆಯಿತು, ಮತ್ತು ಕತ್ತಲಾಯಿತು, ಮನೆಗೂ ಸಹ ಹೋಗಿ ರೀಚ್ ಆಗಬೇಕು. ಇದು ಕಾಸರಗೋಡಿನ ಬೇಕಲ್ ಬೀಚಿಗೆ ಬಂದದ್ದು. ಸೊ ರಿಟರ್ನ್ ಮನೆಗೆ ಹೋಗ್ಲಿಕ್ಕೂ ಸಹ ನಿಯರ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಇದೆ ಅಲ್ಲಿಂದ ದೂರ ನಮಗೆ ಮನೆಗೆ.
ಫೋಟೋವಾ?
ಸೊ ಕತ್ತಲಾಗಿದೆ, ಅಪ್ಪನಿಗೆ ಮತ್ತೆ ಬೇರೆ ಕಡೆ ಹೋಗ್ಲಿಕ್ಕೂ ಇತ್ತು ನಮ್ಮನ್ನು ಮನೆಗೆ ಬಿಟ್ಟ ಮೇಲೆ. ಸೊ ಮಕ್ಕಳೆಲ್ಲ ಎಂಜಾಯ್ ಮಾಡಿದರು. ಅಲ್ಲಿಂದ ನಾವು ವಾಪಸ್ ಮನೆಗೆ ಹೊರಗಡೆ ಊಟ ಎಲ್ಲ ಮಾಡಿ ರಿಟರ್ನ್ ಮನೆಗೆ ಬಂದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡುವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ.